Karnataka B J P ಕಚೇರಿ ಸ್ಫೋಟಗೊಳಿಸಲು ಪ್ಲಾನ್. ಇನ್ನೊಂದು ವಿಷಯ ಈಗ ಹೊರಬರ್ತಾ ಇದೆ. ಅದೇ ದಿನ ಬಿಜೆಪಿ ಕಚೇರಿ ಸ್ಫೋಟಗೊಳಿಸೋದಕ್ಕೆ ಪ್ಲಾನ್ ಆಗಿತ್ತು ಅಂತ ಹೇಳಿ ಬಿಜೆಪಿ ಕಚೇರಿ ಸ್ಫೋಟಗೊಳಿಸುವ ಪ್ಲಾನ್ ಅನ್ನ ವಿಫಲ ಮಾಡಲಾಗಿದೆ. ಈ ಹಿನ್ನೆಲೆ ಕರ್ನಾಟಕ ಬಿಜೆಪಿ ಕಚೇರಿ ಸ್ಫೋಟಗೊಳಿಸಲು ಕೂಡ ಪ್ಲಾನ್ ನಡೆದಿತ್ತು ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಅದೇ ದಿನ ಬಿಜೆಪಿ ಕಚೇರಿ ಸ್ಫೋಟಗೊಳಿಸುವಂತಹ ಒಂದು ಪ್ಲಾನ್. ಕರ್ನಾಟಕ ಬಿಜೆಪಿ ಕಚೇರಿಯನ್ನ ಸ್ಫೋಟಗೊಳಿಸೋದಕ್ಕೆ ಪ್ಲಾನ್ ರೂಪಿಸಲಾಗಿತ್ತು. ಅದೇ ದಿನ ಬಿಜೆಪಿ ಕಚೇರಿಯನ್ನ ಸ್ಫೋಟಗೊಳಿಸೋದಕ್ಕೆ ಆದಂತಹ ಒಂದು ಪ್ಲಾನ್ ಇದು.
ಆದ್ರೆ ಅದು ವಿಫಲ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ಅದಾದ ನಂತರ ಎಸ್ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸೋದಕ್ಕೆ ಪ್ಲಾನ್ ಮಾಡಿದ್ರು ಅನ್ನುವಂಥ ವಿಚಾರ.
ಹಾ, ಅದೇ ದಿನ ಬಿಜೆಪಿ ಕಚೇರಿಯನ್ನು ಸ್ಫೋಟಗೊಳಿಸಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು.
ಎಕ್ಸಾಕ್ಟ್ಲಿ.
ಆದ್ರೆ ಈ ಪ್ಲಾನ್ ಫೇಲ್ ಆಯ್ತು. ರಾಮೇಶ್ವರಂ ಕೆಫೆಯ ಪ್ಲಾನ್ ಏನಿದೆ ಅದು ಪಾಸ್ ಆಗುತ್ತೆ, ಅವತ್ತಾಗುತ್ತೆ ಅದು.
ಎಸ್, ನಾಲ್ವರ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಎನ್ಐಎ ಸಲ್ಲಿಸಿದೆ. ಅದರಲ್ಲಿ ಈ ಸ್ಫೋಟಕ ವಿಚಾರವನ್ನ ಬಯಲು ಮಾಡಿದೆ. ನೋಡಿ, ಯಾವತ್ತು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಯ್ತಲ್ಲ, ಅದೇ ದಿನ ಬಿಜೆಪಿ ಕಚೇರಿಯನ್ನ ಕೂಡ ಸ್ಫೋಟಗೊಳಿಸಬೇಕು ಅನ್ನುವಂಥ ಒಂದು ಪ್ಲಾನ್ ಅನ್ನ ರೂಪಿಸಲಾಗಿತ್ತು. ಆದ್ರೆ ಅದು ವಿಫಲವಾಯಿತು. ಬಿಜೆಪಿ ಕಚೇರಿಯನ್ನ ಸ್ಫೋಟಗೊಳಿಸೋದಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಅಲ್ಲಿ ಸ್ಫೋಟ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ರಾಮೇಶ್ವರಂ ಕೆಫೆಗೆ ತೆರಳಿ ಅಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಗೊಳಿಸಿದ್ದ ಅನ್ನುವಂಥದ್ರ ಬಗ್ಗೆ ಈಗ ಎನ್ಐಎ ನೀಡಿರುವಂತಹ ಒಂದು ವರದಿ ಇದು. ದೋಷಾರೋಪ ಪಟ್ಟಿಯನ್ನ ಏನ್ ಸಲ್ಲಿಸಿದ್ರ, ನಾಲ್ಕು ಜನರ ವಿರುದ್ಧ ಸಲ್ಲಿಕೆಯಾಗಿರುವಂತಹ ದೋಷಾರೋಪ ಪಟ್ಟಿ, ಅದರಲ್ಲಿ ಎನ್ಐಎ ಈ ಸ್ಫೋಟಕ ವಿಚಾರವನ್ನ ತಿಳಿಸಿದೆ.
ರಾಮೇಶ್ವರಂ ಕೆಫೆ ಸ್ಫೋಟ ನಿಜಕ್ಕೂ ಬೆಚ್ಚಿ ಬೀಳಿಸಿತ್ತು. ಆ ದೃಶ್ಯಗಳನ್ನು ಇವತ್ತಿಗೂ ನೀವು ಗಮನಿಸಬಹುದು ಯಾವ ರೀತಿಯಾಗಿತ್ತು ಅಂತ. ಸೊ ಅದೇ ದಿನ ಇನ್ನೊಂದು ಪ್ಲಾನ್ ಅನ್ನು ಕೂಡ ಮಾಡಿರ್ತಾರೆ. ಕೇವಲ ರಾಮೇಶ್ವರಂ ಕೆಫೆ ಮಾತ್ರ ಅಲ್ಲ, ಬಿಜೆಪಿ ಕಚೇರಿಯನ್ನು ಸ್ಫೋಟಗೊಳಿಸಬೇಕು ಅಂತ ಪ್ಲಾನ್ ಅನ್ನ ಮಾಡಿರ್ತಾರೆ. ಆದ್ರೆ ಒಂದು ಪ್ಲಾನ್ ಫೇಲ್ ಆಗುತ್ತೆ.
ಅಂದ್ರೆ ಫಸ್ಟ್ ಫಸ್ಟ್ ಬಿಜೆಪಿ ಕಚೇರಿಯನ್ನೇ ಸ್ಫೋಟಗೊಳಿಸಬೇಕು ಅನ್ನುವಂಥ ಒಂದು ಪ್ಲಾನ್ ಇತ್ತು, ಅದು ವಿಫಲ ಆಗಿದ್ರಿಂದಾಗಿ ರಾಮೇಶ್ವರಂ ಕೆಫೆಯನ್ನ ಬ್ಲಾಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು.
ಎಸ್, ಓಕೆ. ಆರೋಪಿಯ ಫೋಟೋವನ್ನ ನೀವು ಗಮನಿಸಬಹುದು, ಇದೇ ವ್ಯಕ್ತಿ. ಸೊ ಈತನನ್ನ ಹುಡುಕಾಡೋದಕ್ಕೆ ಯಾರು ಏನು ಅನ್ನುವಂತ ಆತನ ಗುರುತನ್ನ ಪತ್ತೆ ಹಚ್ಚೋದಕ್ಕೇನೆ ಹತ್ತಾರು ದಿನಗಳು ತೆಗೆದುಕೊಳ್ಬೇಕಾಯ್ತು. ಯಾರು ಏನು ಅನ್ನುವಂತ ಸುಳಿವೇ ಸಿಗ್ತಾ ಇರಲಿಲ್ಲ. ಯಾವುದೇ ಸಿಸಿಟಿವಿ ಫುಟೇಜ್ಗಳಲ್ಲೂ ಆತನ ಫೋಟೋ ಆಗ್ಲಿ ವಿಡಿಯೋಸ್ಗಳಾಗ್ಲಿ ಮುಖವನ್ನ ರಿಜಿಸ್ಟರ್ ಮಾಡಿದಂತ ರೀತಿಯಲ್ಲಿ ಯಾವುದೇ ಫುಟೇಜ್ಗಳು ಸಿಗ್ತಾ ಇರಲಿಲ್ಲ. ಆದ್ರೆ ಹ್ಯಾಟ್ನ ಗುರುತಿನ ಸಹಾಯದಿಂದ ಇಡೀ ಪ್ರಕರಣವನ್ನ ಪೊಲೀಸರು ಭೇದಿಸ್ತಾರೆ. ಇದು ದೇಶವ್ಯಾಪಿ ಸುದ್ದಿಯಾಗುತ್ತೆ. ನೂರಾರು ಜನ ಕುಳಿತು ಊಟ ಮಾಡ್ತಾ ಇದ್ದಂತ ಮಧ್ಯಾಹ್ನದ ಹೊತ್ತಲ್ಲಿ ರಾಮೇಶ್ವರಂ ಕೆಫೆಯನ್ನ ಸ್ಫೋಟಗೊಳಿಸಿರುವಂತದ್ದು ಇಡೀ ದೇಶಾದ್ಯಂತ ಸುದ್ದಿ ಆಗುತ್ತೆ. ಯಾರು ಯಾವ ಕಾರಣಕ್ಕೆ ಸ್ಫೋಟ ಮಾಡಿದ್ರು ಇವೆಲ್ಲವೂ ಕೂಡ ತನಿಖೆಯನ್ನ ನಡೆಸಲಾಗುತ್ತೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಏನ್ ಧರಿಸಿದ್ನಲ್ಲ ಹ್ಯಾಟ್, ಅದ್ರ ಮೇಲೆ ನಂಬರ್ ಟೆನ್ ಅಂತ ಬರೆಯಲಾಗಿತ್ತು. ಆ ಹ್ಯಾಟ್ ನ ಸಹಾಯದಿಂದ ಅವತ್ತು ಸ್ಫೋಟಿಸಿದಂತ ಕ್ರಿಮಿ ಯಾರು ಅನ್ನೋದನ್ನ ಪೊಲೀಸರು ಭೇದಿಸುತ್ತಾರೆ. ಇದೀಗ ಇವತ್ತು ಬರ್ತಾ ಇರುವಂತ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳಿದ್ರೆ, ಅವತ್ತಿನ ದಿನ ಬಿಜೆಪಿ ಕಚೇರಿಯನ್ನ ಸ್ಫೋಟಿಸೋದಕ್ಕೆ ಪ್ಲಾನ್ ಮಾಡಲಾಗಿತ್ತು.
ನೋಡಿ, ಬಹಳ ಸ್ಪಷ್ಟವಾದ ಚಿತ್ರಣ ಇದು, ನೀವು ಗಮನಿಸಬಹುದು. ಮುಸಾವಿರ್ ಅಂತ ಆರೋಪಿ. ಸೊ ಈತ ಬಿಜೆಪಿ ಕಚೇರಿಯನ್ನ ಸ್ಫೋಟಗೊಳಿಸಬೇಕು ಅನ್ನೋದಾಗಿ ಪ್ಲಾನ್ ಮಾಡಿರ್ತಾನೆ, ಬಟ್ ಅದು ಆಗೋದಿಲ್ಲ. ಯಾವ್ದಾವ್ದೋ ಕಾರಣಗಳಿಂದ ಕಚೇರಿಯನ್ನ ಸ್ಫೋಟಿಸೋದಕ್ಕಾಗೋದಿಲ್ಲ. ಅನಂತರ ಆತ ಬಂದಿದ್ದು ರಾಮೇಶ್ವರಂ ಕೆಫೆ. ಮಧ್ಯಾಹ್ನದ ಹೊತ್ತಿಗೆ ಜನ ತುಂಬಿ ತುಳುಕಾಡ್ತಿರ್ತಾರೆ ರಾಮೇಶ್ವರಂ ಕೆಫೆಯಲ್ಲಿ. ಅಂತ ಸಂದರ್ಭ ಊಟ ಮಾಡುವಂತ ಗೋಜಿನಲ್ಲಿ ಬಂದಂತ ಆರೋಪಿ ಆ ಕೆಫೆಯನ್ನ ಸ್ಫೋಟಿಸ್ತಾನೆ. ಹತ್ತಾರು ಜನರಿಗೆ ಗಾಯವಾಗುತ್ತೆ, ಒದ್ದಾಡ್ತಾರೆ ಕೆಳಗ್ ಬಿದ್ದು. ಸೊ ಆ ಭೀಕರತೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದರ ಫುಟೇಜ್ ಅನ್ನ ನೀವು ಇವತ್ತಿಗೂ ಗಮನಿಸಬಹುದು ಸ್ಕ್ರೀನ್ ನಲ್ಲಿ. ಎಲ್ಲಾ ಯಥಾವತ್ತಾಗಿರುತ್ತೆ, ಒಂದಷ್ಟು ಜನ ಕೌಂಟರ್ ಅಲ್ಲಿ ಇರ್ತಾರೆ, ಒಂದಷ್ಟು ಜನ ಊಟ ಮಾಡ್ತಿರ್ತಾರೆ, ಅಲ್ಲೇ ಇದ್ದಂತ ಸಿಬ್ಬಂದಿಗಳು ಕೆಲಸದಲ್ಲಿ ನಿರತರಾಗಿರ್ತಾರೆ. ಆ ಸಂದರ್ಭದಲ್ಲಿ ದೊಡ್ಡದಾದಂತ ಸ್ಫೋಟದ ಶಬ್ದ ಕೇಳುತ್ತೆ, ಒಂದ್ ಎರಡು ಬಾರಿ ಕೇಳುತ್ತೆ. ಅಲ್ಲಿಗೆ ನೂರಾರು ಜನ ಬಿದ್ದು ಒದ್ದಾಡ್ತಾರೆ, ಹತ್ತಾರು ಜನರಿಗೆ ಗಾಯಗಳಾಗುತ್ತೆ, ಬಟ್ಟೆಗಳು ಛಿದ್ರ ಛಿದ್ರ ಆಗುತ್ತೆ. ಅವೆಲ್ಲ ದೃಶ್ಯಗಳು ಅವತ್ತಿನ ರಾಮೇಶ್ವರಂ ಕೆಫೆ ಸ್ಫೋಟದ ಭೀಕರತೆ ಹೇಗಿದೆ ಅನ್ನೋದನ್ನ ವಿವರಿಸ್ತಾ ಇತ್ತು. ಇದೀಗ ಇವತ್ತು ಬರ್ತಾ ಇರುವಂತಹ ಸುದ್ದಿ ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ರಾಮೇಶ್ವರಂ ಕೆಫೆಗೂ ಮುಂಚಿತವಾಗಿ ಬಿಜೆಪಿ ಕಚೇರಿಯನ್ನ ಸ್ಫೋಟಗೊಳಿಸುವಂತ ಪ್ಲಾನ್ ಆಗಿತ್ತು ಅಂತ. ಹಾಗಿದ್ರೆ ಆ ವ್ಯಕ್ತಿ ಯಾರು, ಆತನ ಹಿಂದಿರೋದು ಏನು, ಕಾರಣಗಳು ಏನಿತ್ತು, ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಮುಂದುವರಿತಾ ಇದೆ. ಬಹುಶಃ ವಿಚಾರಣೆಯ ಸಂದರ್ಭದಲ್ಲಿ ಯಾಕೆ ಅನ್ನುವಂಥದ್ದು ಖಂಡಿತವಾಗಿಯೂ ಹೊರಬೀಳುತ್ತೆ.
Exactly.
ಇದೀಗ ಸದ್ಯ ಬರ್ತಾ ಇರುವಂತ ವಿಚಾರ ಅಂತ ಹೇಳಿದ್ರೆ, ಬಿಜೆಪಿ ಕಚೇರಿಯನ್ನ ಸ್ಫೋಟ ಮಾಡೋದಕ್ಕೆ ಇದೇ ಆರೋಪಿ ಪ್ಲಾನ್ ಮಾಡಿದ್ದ ಮುಸಾವಿರ್ ಅಂತ.
ಅಂದ್ರೆ ವಿಧ್ವಂಸಕ ಕೃತ್ಯವನ್ನ ನಡೆಸಲೇಬೇಕು, ಬೆಂಗಳೂರಿನಲ್ಲಿ ಸ್ಫೋಟಗಳನ್ನ ಮಾಡಬೇಕು ಅನ್ನುವಂಥದ್ದು ಮುಂಚಿನಿಂದಲೂ ಕೂಡ ಪ್ಲಾನ್ ಮಾಡಿಕೊಂಡು ಮೊದಲು ಬಿಜೆಪಿ ಕಚೇರಿಯನ್ನ ಟಾರ್ಗೆಟ್ ಮಾಡಿದ್ರು.
ಈತನ ಹೌದು,
ಆದ್ರೆ ಅದು ವಿಫಲವಾಯಿತು. ಅಲ್ಲಿ ಸ್ಫೋಟ ಮಾಡೋದಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ ಈ ಕಿಡಿಗೇಡಿಗಳಿಗೆ. ನಂತರ ರಾಮೇಶ್ವರಂ ಕೆಫೆಗೆ ತೆರಳಿ ಈ ಮುಸಾವಿರ್ ತನ್ನ ಬ್ಯಾಗ್ನಲ್ಲಿದ್ದಂತಹ ಒಂದು ಬಾಂಬ್ ಅನ್ನ ಇಟ್ಟು ಹೊರಬಂದಿದ್ದ. ಅದಾದ ನಂತರ ಬ್ಲಾಸ್ಟ್ ಆಗಿತ್ತು. ಮುಂದೆ ನಡೆದಿದ್ದಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ, ಆ ಒಂದು ತೀವ್ರತೆ ಎಷ್ಟು ಮಟ್ಟಿಗಿತ್ತು ಅಂತ ಹೇಳಿ. ನಂತರ ಈತನ ಬೆನ್ನು ಬಿದ್ದಂತಹ ಖಾಕಿ ಟೀಮ್ ಎನ್ I A ಕೂಡ ಈತನನ್ನ ಹೆಡೆಮುರಿ ಕಟ್ಟಿ ಈಗಾಗಲೇ ಜೈಲಿಗಟ್ಟಿದೆ. ಈತನ ಒಂದು ವಿಚಾರಣೆ ಎಲ್ಲ ನಡೆಸಿದಂತ ಸಂದರ್ಭದಲ್ಲಿ ಇನ್ನೂ ಅಷ್ಟು ಜನ ಇದರಲ್ಲಿ ಪಾಲ್ಗೊಂಡಿರುವಂತದ್ದು ವಿಚಾರ ಗೊತ್ತಾಗಿ ನಾಲ್ಕು ಜನರ ವಿರುದ್ಧ ಇವತ್ತು ದೋಷಾರೋಪ ಪಟ್ಟಿಯನ್ನ ಏನ್ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಬಂದಿರುವಂತಹ ಒಂದು ವಿಚಾರ ಅಂದ್ರೆ ಬಿಜೆಪಿ ಕಚೇರಿಯನ್ನ ಕೂಡ ಪ್ಲಾ ಸ್ಫೋಟ ಮಾಡೋದಕ್ಕೆ ಈ ಕಿಡಿಗೇಡಿಗಳು ಪ್ಲಾನ್ ರೂಪಿಸಿದ್ರು, ಅದು ವಿಫಲವಾಗಿದ್ರಿಂದಾಗಿ ರಾಮೇಶ್ವರಂ ಕೆಫೆಯನ್ನ ಬ್ಲಾಸ್ಟ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಈಗ ದೋಷಾರೋಪ ಪಟ್ಟಿಯಲ್ಲಿ ಎಳೆ ಎಳೆಯಾಗಿ ಆ ಒಂದು ವಿಚಾರವನ್ನ ಎನ್ I A ನಮೂದಿಸಿದೆ.
ಇದು ಇನ್ನೊಂದು ಟರ್ನ್ ತಗೊಳ್ಳುತ್ತೆ. ಕೇವಲ ಜನರನ್ನ ಸಾಯಿಸುವಂತ ಉದ್ದೇಶ ಮಾತ್ರ ಇದ್ದಿದ್ರೆ ಇದುವರೆಗೂ ಅದೇ ರೀತಿಯಾಗಿತ್ತು ವಿಚಾರಗಳು. ಜನ ಎಲ್ಲಿ ತುಂಬಾ ಇದ್ದಾರೆ, ಬಹುಶಃ ಅದನ್ನೇ ಸ್ಫೋಟಿಸಬೇಕು ಅಂತ ಬಂದಿದ್ದ.
ಜನನಿಬಿಡ ಪ್ರದೇಶ.
ಹಾಗಾಗಿ ರಾಮೇಶ್ವರಂನಂತ ಒಂದು ಪಾಪ್ಯುಲರ್ ಕೆಫೆಗೆ ಹೋಗ್ತಾನೆ, ಮಧ್ಯಾಹ್ನದ ಸಮಯ ಹೋಗ್ತಾನೆ, ನೂರಾರು ಜನ ಇರುವಂತ ಸಂದರ್ಭ ಆತ ಬಾಂಬ್ ಸ್ಫೋಟಿಸ್ತಾನೆ ಅಂತ. ಬಟ್ ಈಗ ಬರ್ತಾ ಇರುವಂತ ವಿಚಾರವನ್ನ ನೋಡಿದ್ರೆ ಆತನ ಉದ್ದೇಶ ನಿಜವಾಗಿಯೂ ಏನಿತ್ತು? ಪ್ಲಾನ್ ಎ ಫೇಲ್ ಆಯ್ತು, ಬಿಗೆ ಬಂದ. ಬಟ್ ನಿಜವಾಗಿಯೂ ಇದ್ದಂಥದ್ದೇನು, ಆತನ ಉದ್ದೇಶ ಏನು? ಬಿಜೆಪಿ ಕಚೇರಿಯನ್ನ ಸ್ಫೋಟಿಸಬೇಕು ಅಂತ ಹೇಳಿದ್ರೆ ಯಾವಾಗ್ಲೂ ಏನ್ ಜನ ತುಂಬಿಕೊಂಡಿರುವಂತ ಪ್ರದೇಶ ಅಲ್ಲ ಅದು, ಯಾವುದೇ ಕೆಫೆ ಅಲ್ಲ ಅಥವಾ ನಿಲ್ದಾಣ ಅಲ್ಲ.
ಎಸ್,
ಸೊ ಅಂತ ಒಂದು ಕಟ್ಟಡವನ್ನೇ ಸ್ಫೋಟಿಸಬೇಕು ಅನ್ನುವಂಥದ್ದು ಪ್ಲಾನ್ ಆಗಿತ್ತು ಅಂತ ಹೇಳಿದ್ರೆ ಏನ್ ಆತನ ಉದ್ದೇಶ, ಯಾರಿದಕ್ಕೆ ಪುಷ್ಟಿಯನ್ನ ಕೊಟ್ರು, ಇವೆಲ್ಲವೂ ಕೂಡ ಇನ್ನಷ್ಟೇ ವಿಚಾರಣೆಯಲ್ಲಿ ಹೊರಬರ್ಬೇಕಿದೆ.
ಎಕ್ಸಾಕ್ಟ್ಲಿ.